Attildarasi Mamathakka ನ ಕೈ ರುಚಿಟ್ ಟ್ರೆಡಿಷನಲ್ ಆಯಿನ ರುಚಿ ಆಯಿನ ದೆಂಜಿ ಸುಕ್ಕ ರೆಡಿ ಆಂಡ್. ವಿಡಿಯೋದ ನಡು ನಡುಟು ಕೆಲವು ಅಡಿಗೆ ರುಚಿ ಬರೊಡ್ಡ ದಾದ ಮಲ್ಪೊಡು ಪಂದ್ ಕೆಲವು ಟಿಪ್ಸ್ ಪಂತೆ. ಐಟಸ್ರದ ವಿಡಿಯೋನು ಒಲ್ಲ ಡ್ರಾಪ್ ಮಲ್ಪಂದೆ ತೂಲೆ. ಇಂಚಿನ ರುಚಿಯಾಯಿನ ಜಂಜಿ ಸುಕ್ಕ ಮಲ್ತದೆ ಇಲ್ಲದಗಲೆಗ್ ಮಲ್ತ್ ಪಾಡ್ದು ಅಗಲ್ಡ ಶಬಾಸ್ ಗಿರಿಗೆ ತನ್ನಿ. Thank you. Video ತೂಲಿ. ಪೋದು ದೆಂಜಿ ಪಸತ್ತೆ ಕೆಜಿಗೆ 300ಗೆ ತುಲೆ. ಇತ್ತು ಫ್ರೆಶ್ ದೆಂಜಿ ತೇರೆ ಫ್ರೆಶ್ ಉಂಡು ದೆಂಜಿ ಮಾತ್ರ. ಹಗುರುಂಡು ಅಂತೆ. ವೆಯ್ಟ್ ವೆಯ್ಟ್ ಜೀವಕ್ಕೆ ತಕ್ಕ ವೆಯ್ಟ್ ಇಜ್ಜಿ. ತುಲೆ, ಫ್ರೆಶ್ ದೆಂಜಿ 300 ರೂಪಾಯಿ ಕೊರಿಯಗೆ. ಯಾನಾತಂಡ 200 ರೂಪಾಯಿ ಜಾಸ್ತಿ ಕೊರ್ಪುಜಿ, ಚರ್ಚೆ ಮಲ್ಪೆ. ಜೋಕುಲು ಪೂರ ಚರ್ಚೆ ಮಲ್ಪುಜಿ ಇರ್ತದೆ. ಅನದ ಫ್ರೆಶ್ ಉಂಡು ದೆಂಜಿ. ಎನ್ನ ಮಾಮಾಗೆ 200 ರೂಪಾಯಿ ಕೊರ್ರೆ ಆಯ್ತು. 300 350 ಕೊರಿಯಡಲ ಎನ್ನಡ ಪನ್ನಗ ಒಂಜಿ 100 ರೂಪಾಯಿ ಕಮ್ಮಿ ಪನ್ಪಿ ನೆರ್ಪೆ ಬಂದು. ಸುಕ್ಕ ದೆಂಜಿ ದೆಂಜಿ ಇಡ್ಲ ಆಣು ಪೊಣ್ಣು ದೆಂಜಿಂಡಿಗೆ ತುಲೆ. ಇಂಚ ಇತ್ತಿನ ದೆಂಜಿ ಆಣಿಗೆ ತುಲೆ. ಇಂಚ ಉಂಡತೆ ಒಂದು ಪೊಣ್ಣುಗೆ. ಪೊಣ್ಣು ದೆಂಜಿ ಬಾರಿ ಟೇಸ್ಟ್ ಪನ್ಪೇರು. ಬಾರಿ ಟೇಸ್ಟಿಗೆ ಪೊಣ್ಣು ದೆಂಜಿ. ಪೊಣ್ಣುಲು ಜಿನ್ನಲ ಎಡ್ಡೆನೈತಿ. ತುಲೆ, ಒಂದು ಪೊಣ್ಣು ದೆಂಜಿಗೆ. ತುಲೆ, ಫ್ರೆಶ್ ಉಂಡು, ಮಲ್ಲ ಉಂಡು ದೆಂಜಿ.
ಯಾವ ಕೈ ಬಚ್ಚುಡು ಅಂತ.
ಅಯ್ಯ, ಕೈ ಬಚ್ಚುಡಿಗೆ ತಾರಿವಾಗ ತಲಾ ಕಲರ್ ಶೋಕುಂಡು ಕಾಕು. ಗೆಪ್ಪೊಡು ಫಸ್ಟಿಗೆ ಒಂದು ವೇಸ್ಟ್ ಒಂದು ಗೆಪ್ಪೊಡು. ಆಡೋತ ಕಾರು ಕೊಂಬ ಕಾರು ಪಲ್ಪಿನ ಅತ್ತಲ್ಲ ಫ್ರೆಶ್ ಅತ್ತು ಕಾರ್ತಿ ಮೂವರೆ ಅಂಚ ಉಂಡ. ಒಂದು ಕಾರನ್ನು ಪೂರ ಗೆಪ್ಪೊಡು. ಕಿನ್ಯ ಮಂಡ ಲಾಸ್ಟ್ ಒಂಜಿ ಮೂಜಿ ಕಾರ್ ದೀವೊಲಿ ಮಲ್ಲಾತೆ. ಕೋರಿದ ಪೊಡಿ ಮಲ್ತಿತ್ತಿನ ಉಂಡು ಐಟೆ ಸುಕ್ಕ ಮಲ್ಪೈತಲೆ. ಬೊಕ್ಕ ಒಂದೇನು ಇಂಚ ಪಸದ ಇಂಚ ಪಿಚ್ಚವು ಪಿಚ್ಚದಾಯ. ಬೊಕ್ಕ ಉಂದುಂಡತೆ ಒಂದೇನು ಗೆಪ್ಪೊಡು. ಒಂದು ಗಲೀಜು ಒಂದು ಗೆಪ್ಪೊಡು. ಇಂಚ ಗೆಪ್ಪೊಡು. ಇಂಚ.
ತೆತ್ತಿ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ತದ ಇಂಚ ನೀರಿಗೆ ಪಾಡ್ದು. ಬೊಕ್ಕ ಈ ಕಾರದ ಕಾರದ ಉಂದೆನ್ ಇಂಚ ತುಂಡು ಮಲ್ತದ. ಉಂದೆನ್ ಕತ್ತಿದ ಮುಂಡೋಡು ಗುದ್ದುದು ಉಂದೆನ್ ಕಲೆ ಓಡೊಂದು ಶಾರ್ಪ್ ದವೆನ್ ಕೆಲವೆರ್ ಅಂಚೆನೆ ಪಾಡುವೆರ್. ಆಂಡಲ ಕತ್ತಿದ ಗುಂಡೋಡು ಇಂಚ ಕಲೆದು ಒಂಚೂರು ನೆಕ್ ಮಲ್ಪೊಡು. ಉಂದೆನ್ ಉಂದು ಮಲ್ಲ ಹೊತ್ತೆ ಕಾರು ಇಜ್ಜಿನ ಮಸಾಲ ಉಲಮೈ ಪೋಪುಜಿ. ಒಂಚೂರು ನೆಕ್ ಮಲ್ತ್ ಪಾಡು. ದೆಂಜಿನ ಕ್ಲೀನ್ ಮಲ್ತದ, ಕಟ್ ಮಲ್ತದ, ವಿನೆಗರ್ ಹಳದಿ ಪೂರ ಪಾಡ್ದು ಲಾಯ್ಕ್ ಮಲ್ತ್ ದೆಕ್ಕದು ಕೊಣತ ದೀತೆ. ತುಲಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ತಂದಿಟ್ಟಿದ್ದೇನೆ. ಈಗ ಬಾಣಲೆಯಲ್ಲಿ ಒಂದು 2-3 ಚಮಚ ಎಣ್ಣೆ ಹಾಕಿದೆ. ಸ್ವಲ್ಪ ಸಾಸಿವೆ ಹಾಕ್ತೇನೆ, ಯಾಕಂದರೆ ಅದು ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರ ಸಾಸಿವೆ. ಸ್ವಲ್ಪ ತಂಪಿಗೆ ಜೀರಿಗೆ ಒಗ್ಗರಣೆಗೆ, ಶುಂಠಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು ಎಲ್ಲ ಹಾಕಿದೆ. ಸ್ವಲ್ಪ ಇಂಗು ಹಾಕ್ತೇನೆ. ಸ್ವಲ್ಪ ಇಂಗು ನೆನಪಲ್ಲಿ ಹಾಕಿ, ಹೆಲ್ತ್ ಕಡೆ ಸಹ ನೋಡಬೇಕಾಗ್ತದೆ. ಬೆಳ್ಳುಳ್ಳಿ ಕೆಂಪಾಂಡ್ತದೆ. ಮತ್ತು ನೀರುಳ್ಳಿ ಪಾಡ್ದ. ನೀರುಳ್ಳಿ ಒಂಜಿ ರಡ್ಡ್ ನೀರುಳ್ಳಿ ಪಾಡ್ಲೆ. ಹೆಚ್ಚು ಪಾಂಡಲ ದಾಲ, ಹೆಚ್ಚು ಕಡಿಮೆ ಆಂಡ ದಾಲ ಅಂದ್ ಆಪುಜಿ. ಇದೆಲ್ಲ ಮಸಾಲೆ ಎಂಚ ಬೋಡು ಅಂಚ. ನೋಡಿ, ನೀರುಳ್ಳಿ ಹೆಚ್ಚು ಕಡಿಮೆ ಆದರೆ ಏನು ತೊಂದರೆ ಇಲ್ಲ. ನೋಡಿ, ಕಾಯಿಯನ್ನು ಸ್ವಲ್ಪ ಹುರಿದಿಟ್ಕೊಳ್ತೇವೆ. ಎಣ್ಣೆ ಎಣ್ಣೆ ಏನು ಹಾಕಲಿಕ್ಕಿಲ್ಲ, ಹಾಗೆ ಕಾಯಿಯನ್ನು ಡೈರೆಕ್ಟ್ ಹುರಿದಿಟ್ಕೊಳ್ಬೇಕು. ನೀರುಳ್ಳಿ ಮುಕ್ಕಾಲು ಅಂಶ ಕೆಂಪಾಯಿತು, ಮುಕ್ಕಾಲು ಅಂಶ ಕೆಂಪಾಂಡು. ಇತ್ತ ಟೊಮೆಟೊ ಪಾಡ್ಗ. ಟೊಮೆಟೊ ಪಾಂಡ ದೆಂಜಿಗೆ ಟೇಸ್ಟ್ ಜಾಸ್ತಿ. ರಡ್ಡ್ ಟೊಮೆಟೊಲ ಪಾಡೊಲಿ, ನಾಲ್ ಟೊಮೆಟೊಲ ಪಾಡೊಲಿ. ಯಾನ್ ನಾಲ್ ಟೊಮೆಟೊ ಪಾಡ್ದೆ. ಲಾಕ್ ಮಲ್ತದು ಫ್ರೈ ಮಲ್ಪೊಡು. ಫುಲ್ ಫ್ರೈ ಆವೊಡು ಪಂದಿಜ್ಜಿ, ಫುಲ್ ಫ್ರೈ ಆಗ್ಬೇಕಂತಿಲ್ಲ, ಅಂದರೆ ಜಾರಿ ಒಟ್ಟಿಗೆ ಬೇಯಬೇಕದು. ಫುಲ್ ಫ್ರೈ ಮಲ್ಪೊಡು ಪಂದಿಜ್ಜಿ. ಇತ್ತೆ ನಮ್ಮ ಮಲ್ತಿತ್ತಿನ ದೆಂಜಿನ ಪಾಡ್ಗ. ದರ ದೆಂಜಿ ದೊಟ್ಟುಗು ಟೊಮೆಟೊ, ನೀರುಳ್ಳಿ ಪೂರ ಬೇಯೋಡು. ದೆಂಜಿ ಪಾಡ್ಗ. ದೆಂಜಿ ಪಾಡಿ ಕೂಡಲೇ ಮಂಜಲ್ದ ಪೊಡಿ ಪಾಡಿಯ. ಇತ್ತೆ ಲಾಯ್ಕ್ ಮಲ್ತೊಂದೇನು ಮಿಕ್ಸ್ ಮಲ್ಪೊಡು. ಟಿಪ್ಸ್ ತುಲಿ, ದೆಂಜಿ ಪಾಡಿ ಕೂಡ್ಲೇನೆ ಉಪ್ಪು ಪುಳಿ ನೀರು ಪೂರ ಪಾಡ್ರ ಬಲ್ಲಿ. ದೆಂಜಿ ಪಾಡ್ದು ಒಂಜಿ ರಡ್ಡ್ ನಿಮಿಷ ಅವೆನ್ ದೆಂಜಿ ನೈಟ್ ಫ್ರೈ ಮಲ್ಪೊಡು. ಫ್ರೈ ಮಲ್ತ ಬೊಕ್ಕ ಪುಳಿತ ನೀರು, ಉಪ್ಪು ಪಾಡೊಡು. ತುಳಿ, ನಾನು ಒಂಜಿ ನಿಮಿಷ ಫ್ರೈ ಮಲ್ತೆ. ಇತ್ತೆ ತುಳಿ, ಪುಳಿತ ನೀರು ವಿನೆಗರ್ ಪೂರ ಪಾಡುವೆರ್. ವಿನೆಗರ್ ಪಾಂಡ ಹೆಲ್ತ್ಗೆ ಎಡ್ಡೆತ್ತು. ಯಾನ್ ವಿನೆಗರ್ ಯೂಸ್ ಮಲ್ಪುಜಿ. ಯಾನ್ ವಿನೆಗರ್ ಯೂಸ್ ಮಲ್ಪುನು ಖಾಲಿ ಕ್ಲೀನಿಂಗಿಗೆ ಮಾತ್ರ, ಮೀನು ಕ್ಲೀನ್ ಮಲ್ಪರೆ ಮಾತ್ರ. ಇತ್ತೆ ರುಚಿಗೆ ತಕ್ಕ ಉಪ್ಪು ಪಾಡುವೆ. ಸುಕ್ಕ ಪೌಡರ್ ಬೊಕ್ಕ ಪಾಡ್ರೆಗುಂಡು. ಇತ್ತೆ ಯಾನ್ ಪಾಡ್ನಿ ನಾರ್ಮಲ್ ಮುಂಚಿತ ಪೊಡಿ ಒಂಜಿ ಚಮಚ ಪಾಡೋಡು. ಅವು ಖಾರ, ಪುಳಿ, ಉಪ್ಪು ಒಯ್ತೊನೆರೆಗೋಸ್ಕರ ಒಂಜಿ ಚಮಚ ಯಾನ್, ಜಾಸ್ತಿ ಇಜ್ಜಿ, ಒಂಜಿ ಚಮಚ ನಾರ್ಮಲ್ ಮುಂಚಿದ ಪೊಡಿ ಪಾಡಿ. ನೋಡಿ, ನಾನು ಒಂದು ಚಮಚ ನಾರ್ಮಲ್ ಮೆಣಸಿನ ಹುಡಿ ಹಾಕಿದೆ. ಯಾಕಂದರೆ ಅದು ಖಾರ ಸ್ವಲ್ಪ ಎಳಿಬೇಕು. ಮತ್ತು ಇನ್ನು ಸ್ವಲ್ಪ ಮುಕ್ಕಾಲು ಬೆಂದ ನಂತರ ನಾನು ಸಾಂಬಾರು ಪೊಡಿ ಹಾಕ್ತೇನೆ. ಸಾಂಬಾರು ಅಂದರೆ ಚಿಕನ್ ಸುಕ್ಕ ಪೌಡರ್. ಲಾಯ್ಕ್ ಮಲ್ತೆ ಮಿಕ್ಸ್ ಮಲ್ತೆ. ಮಿಕ್ಸ್ ಮಲ್ತದ ಬೇರೆ ದಿಯೆ ಒಂಚೂರು ಬಾಯಿ ಮುಚ್ಚಿದ ಒಂತೆ ಪೊತ್ತು ಬೇಯಡು. ಒಂಜಿ ಸಿಕೆ ಬರಡು. ಒಂಜಿ ಸಿಕೆ ಬತ್ತಿನೇಡು ಬೊಕ್ಕ, ಸಮ ಸಿಕೆ ಬತ್ತಿನೇಡು ಬೊಕ್ಕ ಕೋರಿದ ಪೊಡಿ ಪಾಡ್ಗ. ಈ ಸೆಕೆ ಬತ್ತಂಡು. ಸೆಕೆ ಬರ್ನಾಗ ಚಿಕನ್ ಸುಕ್ಕ ಪೌಡರ್ ಪಾಡುವೆ. ತುಲೆ, ಖಾರ ಏತು ತೂದು ಆತು ಪಾಡ್ಲೆ. ಮಗೆ ಪನೊಂದಿತ್ತೆ ಸುಕ್ಕು ದೆಂಜಿ ಕೊಣಕೊರ್ದು ರೆಸ್ಟೋರೆಂಟ್ ಸ್ಟೈಲ್ ಮಲ್ಪಲೆ ಪಂದ್, ಮರ್ ಮಲ್ಪಂಡಲು ಟ್ರೆಡಿಷನಲ್ ಟೈಪ್ ಮಲ್ಪಲೆ ಪಂದ್. ಅಂಚ ಲೇಟ್ ಲಾಂಡ್ ಮಸಾಲ ಪೌಡರ್ ಯಾನ್ ಮಲ್ತಿತ್ತಿನ ಇತ್ತಂಡು. ಅಂಚ ಟ್ರೆಡಿಷನಲ್ ಆದ್ ಯಾನ್ ಚಿಕನ್ ಒಂದು ಚಿಕನೆ ಬರ್ಪುಂಡು ದೆಂಜಿ ಸುಕ್ಕ ಮಲ್ತೊಂದುಲ್ಲೆ. ನಾನೊಂದು ಸರ್ತಿ ರೆಸ್ಟೋರೆಂಟ್ ಸ್ಟೈಲ್ಡ್ ಚಿಕನ್ ಸುಕ್ಕ ಎಂಚ ಮಲ್ಪುನು ಪಂದೆ ನೆಕ್ಸ್ಟ್ ವೀಡಿಯೋಡು ಪಾಡುವೆ. ಮುರಣಿ ಮಲ್ತಿತ್ತೆ ಅವರ ವೀಡಿಯೋ ಪಾಡ್ರೆಗ್ ಹಾಕಿಜ್ಜಿ. ಇತ್ತೇನು ಲಾಯ್ಕ್ ಮಲ್ತು ಮಿಕ್ಸ್ ಮಲ್ಪುಗ. ರುಚಿ ಬರೋಡು ಪಂದಾಂಡ ನಮ್ಮ ಮಲ್ಪುನ ಮೆಥಡಲ್ ಅಂಚನೆ ಪೊಡು. ತುಲೆ, ಯಾನ್ ಫಸ್ಟ್ ಡೋರ ನೀರುಳ್ಳಿ ಟೊಮೆಟೊಡು ವರ ದೆಂಜಿನ ಲಾಯ್ಕ್ ಮಲ್ತದೆ ಒಗ್ಗರಣೆಡ್ ಫ್ರೈ ಮಲ್ತೊಂಡೆ. ಅವೆಡ್ ಬೊಕ್ಕ ಯಾನ್ ಮುಂಚಿದ ಪೊಡಿ, ಉಪ್ಪು ಪೊಡಿ, ಪುಳಿತ ನೀರು ಪೂರ ಪಾಡಿಯೆ. ಇತ್ತೆ ತಲೆ ಮಸಾಲ ಪೊಡಿ ಸ್ಟೆಪ್ ಬೈ ಸ್ಟೆಪ್ ಇಂಚ ಮಲ್ತಿನಾಂಡ ಖಂಡಿತವಾದ್ಲ ನಿಗುಲು ಮಲ್ಪುನ ಅಟ್ಟಿಲ್ ಬಾರಿ ಶೋಕ ಆಪುಂಡು. Attildarasi Mamathakka ನ ಕೈಪು ಮಾತ್ರ ಅತ್ತು, ನಿಗುಲ್ಲ ಇಂಚೆನೆ ಮಲ್ತಾರಡ ನಿಗಲ ನಿಗುಲು ಮಲ್ದಿನ ಕೈಪುಲ ಅಂಚೆನೆ ಲಾಯ್ಕ್ ಆಪುಂಡು, ಬಾರಿ ಟೇಸ್ಟ್ ಆಪುಂಡು. ಚಪದ್ದು ಇತ್ತೆ ತುಲೆ ಕೆಲವು ದೆಂಜಿದ ನೀರು, ಟೊಮೆಟೊದ ನೀರುಳ್ಳಿದ ನೀರು ಬುಡ್ಪುಂಡು. ವಲ್ಲ ಮೀನಿ ನೀರು ಬುಡ್ಜಿ ಪಂದಾಂಡ ನಿಗುಲು ದಯದಿದ್ದು ಬೆಚ್ಚೆ ನೀರುನು ಒಂಜಿ ಚೂರು ಪಾಡ್ಲೆ. ಯಾವ ಬೇಯೋಡತೆ ಅವು ದೆಂಜಿ ಐಕೆ ದೆಂಜಿದ ಕಾರುಂತುಲೆ ಲಾಯ್ಕ್ ಮಲ್ತು ಗುದ್ದುದೆ ಕ್ರ್ಯಾಕ್ ಬೈದಂತುಲೆ. ದೆಂಜಿದ ಕಾರನ್ನು ಯಾನ್ ಲಾಯ್ಕ್ ಮಲ್ತಿದ್ದು ಗುದ್ದುದೆ. ಯಾನ್ ವೀಡಿಯೋ ಮಲ್ತೊಂದು ಮಲ್ತೊಂದು ಅಡಿಗೆ ಮಲ್ತೊಂದುಲ್ಲೆ. ಒಂಜಿ ಚೂರು ವೀಡಿಯೋ ಅಂಚಿ ಇಂಚಾಂಡ ಮಾಪು ಮಲ್ಪುಲೆ. ಬೊಕ್ಕ ಜೋರುಡು ಬೇಯರೆ ದೀವೊಡ್ಜಿ, ಒಂತೆ ಮೀಡಿಯಂ ಫ್ಲೇಮ್ಡ್ ಬೇಯರೆ ದೀಲೆ. ಇಜ್ಜಿಡ ಸ್ಲೋ ದೀಯರಡಲ ಓಕೆ. ನಂತೆ ಸುಕ್ಕ ಪೌಡರ್ ಪಾಡಿಯೆ. ಬೊಕ್ಕ ಯಾನ್ ಸುಕ್ಕ ಪೌಡರ್ ಮಲ್ಪನ ಗರಂ ಮಸಾಲ ಪಾಡುಜಿ. ಯಾನ್ ಗರಂ ಮಸಾಲ ಪೌಡರ್ ಬೇತಿನೇ ಮಲ್ತ್ ದೀಪೆ. ಇಲ್ಲಿ ಯಾನ್ ಇಲ್ಲಡ್ ಮಲ್ದಿನ ಒಂಚೂರು ಗರಂ ಮಸಾಲ ಪೌಡರನ್ನು ಪಾಡುವೆ. ಒಂದು ಆಲ್ ಇನ್ ಒನ್ ಪೌಡರ್.
ಏನು ಸೀಕ್ರೆಟ್ ಅದು ದೀತಿಜಿ, ಒಂದು ಎಂಚ ಮಲ್ಪುನು ಪಂದು ಯಾನ್ ಪಂತೆ. ಪಾಡ್ದು ಮಿಕ್ಸ್ ಮಲ್ಪುಗ. ಉಪ್ಪು, ಪುಳಿ, ಖಾರ ಪೂರ ತೂದು ಪೊತ್ತು ದೀತಿನ ತಾರಾಯಿನಿ ಯಾನ್ ಮೇಲುಗು ಬಿರ್ಕಿಯ. ಇತ್ತೆ ಮಿಕ್ಸ್ ಮಲ್ಪುಜಿ, ಒಂಜಿ ಸಿಕ್ಕೆ ಬತ್ತಿನ ಬೊಕ್ಕ ಅವೆನ ಮಿಕ್ಸ್ ಮಲ್ಪುನು. ಅದಾಗ ಮಸ್ತ್ ಟೇಸ್ಟ್ ಬರ್ಪುಂಡು. ಒಂದು ಪೂರ ಟಿಪ್ಸ್. ಐಕೆ ಪಿಡಿ ವಿಡಿಯೋನು ಎಲ್ಲ ಡ್ರಾಪ್ ಮಲ್ಪಂದೆ ಕರೆಕ್ಟ್ ತೂಲೆ ಪಂದ್. ನೋಡಿ, ನಾನು ಹುರಿದ ತೆಂಗಿನಕಾಯಿಯನ್ನು ಈಗ ಮೇಲೆ ಹರಡಿಸಿ ಬಿಟ್ಟೆ. ಈಗ ಮಿಕ್ಸ್ ಮಾಡೋದಿಲ್ಲ, ಇದು ಅದರಲ್ಲೇ ಸಿಕೆಯಲ್ಲಿ ಬೆಂದ ನಂತರ ಮಿಕ್ಸ್ ಮಾಡೋದು. ಇದೆಲ್ಲ ಟಿಪ್ಸ್ ನೋಡಿ. ಸ್ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬಿಡುವ, ಬಾಯಿ ಮುಚ್ಚಿ. ವಿಡಿಯೋ ತಜಪ್ಪ ರಾಜಿ ನಿಕ್ಕೇನು ಕ್ರಷ್ ಮಲ್ತಿನ ತಾರಾಯಿ ಪಾಡೋಡು ದುಂಬು ಕ್ರಷ್ ಮಲ್ತಿನ ಎಡ್ಡೆ ಮುಂಚಿದ ಪೊಡಿಲ ಪಾಡ್ದೆ. ಅವು ಬಾರಿ ಪರಿಮಳ ಕೊರ್ಪುಂಡು, ಫ್ಲೇವರ್ ಎಡ್ಡೆ ಕೊರ್ಪುಂಡು. ಐಕ್ ಒಂಚೂರು ಎಡ್ಡೆ ಮುಂಚಿನ ಗುದ್ದುದು ಪಾಡ್ದು ಬಿಡ್ಲೆ, ಬಾರಿ ಲಾಯ್ಕ್ ಆಪುಂಡು. 5 ನಿಮಿಷ ಅಂಡ ನಾನು ಒಂದೇನು ಮಿಕ್ಸ್ ಮಲ್ಪುಗ. ಲಾಯ್ಕ್ ಮಲ್ತದ ಮಿಕ್ಸ್ ಮಲ್ತೆ. ಈಗಲೇ ಪೊಡಿ ಸುಕ್ಕ ಬೋಡ್ಡ ಪೊಡಿ ದಿವಣ್ಣೆ ಯಾನು ಡ್ರೈ ಮಲ್ಪೆರೆ ಪಂಡೇರು, ಅಂಚೆ ಯಾನು ಡ್ರೈ ಮಲ್ತೊಂದುಲ್ಲೆ. ನಿಗಲೆ ಗಿಲ್ಲ ಬೋರ್ಡ್ ಪಂದಾಂಡ ಒಂಚೂರು ಸೆಮಿಲ ದಿವನೊಲಿ. ಯಾನು ಡ್ರೈ ಮಲ್ತೊಂದುಲ್ಲೆ. ಇತ್ತೆತ್ತುಲಿ ತಾರಾಯಿ ಪಾಡ್ ಮಿಕ್ಸ್ ಮಲ್ತೆ. ಮಿಕ್ಸ್ ಮಲ್ತದ್ದು ಕೂಡ 5 ನಿಮಿಷ ಸಿಮ್ಮಡು ದೀಪೆ. ಅಡೇಗೆ ಡ್ರೈ ಆಪುಂಡು. ಬಾರಿ ರುಚಿತ ದೆಂಜಿ ಸುಕ್ಕ ರೆಡಿ. Attildarasi Mamathakka ನ ಕೈ ರುಚಿ ದೆಂಜಿ ಸುಕ್ಕ ರೆಡಿ. ನಿಗಲ್ಲ ಇಂಚೆನೆ ಮಲ್ಪುಲೆ, ಇಲ್ಲದಗಲೆಗ್ ಮಲ್ತದ ಬಲಸುಲೆ. ಅಗುಲು ಖಂಡಿತ ಎಂಕೊಂಜಿ thanks ಖಂಡಿತ ಪನ್ಪೆರು. ಅವೆನ್ ಎಂಕ್ ಕಮೆಂಟ್ಸ್ ತೆರಿಪಲೆ.